ನಮಸ್ಕಾರ ಎಲ್ಲರಿಗೂ.
ಕ್ರಿಸ್‌ಮಸ್ ರಜೆಯ ಮೊದಲ ದಿನ ನಾವು ಹೊರಟದ್ದೆಲ್ಲಿಗೆ ಗೊತ್ತಾ? ಮೊದಲು ನಾವು ಹೋದದ್ದು ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನ. ಅಲ್ಲಿ ದೇವರ ದರ್ಶನವನ್ನು ಪಡೆದು ಅಲ್ಲೇ ಇರುವ ದೊಡ್ಡ ಬಸವಣ್ಣ ದೇವಸ್ಥಾನಕ್ಕೆ ಹೋದೆವು. ಇಲ್ಲಿ ನೋಡಿ, ಎಷ್ಟು ಚಂದದ ಪ್ರತಿಮೆಗಳಿವೆ. ಅಲ್ಲಿ ಪಾರಿವಾಳದ ಗುಂಪೊಂದು ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಇಲ್ಲಿ ನೋಡಿ, ನವಿಲಿನ ಪ್ರತಿಮೆ, ಹುಲಿಯ ಪ್ರತಿಮೆ ಇದೆ. ಜೊತೆಯಲ್ಲಿ ನಾಯಿ ಇದೆ, ಆದರೆ ಅದು ಪ್ರತಿಮೆ ಅಲ್ಲ. ಅಲ್ಲಿಯೇ ಮುಂದೆ ಗೋವರ್ಧನ ಕ್ಷೇತ್ರವಿದೆ. ಅಲ್ಲೆಲ್ಲ ದೇವರ ದರ್ಶನವನ್ನು ಪಡೆದು ನಾವು ಹೊರಟೆವು. ನಾವು ಮತ್ತೆ ಬಂದದ್ದು ವಸಂತಪುರದಲ್ಲಿರುವ ವೈಕುಂಠಗಿರಿ iskcon ದೇವಸ್ಥಾನಕ್ಕೆ. ತುಂಬ ಚಂದವಾದ ದೇವಸ್ಥಾನ. ಅಲ್ಲಿ ದೇವರ ದರ್ಶನವನ್ನು ಪಡೆದು ನಾವು ಹಿಂದಿರುಗಿದೆವು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.